ಗಣತಿಗೆ ತಮ್ಮ ತಮ್ಮ ಹೆಸರನ್ನು ಎಲ್ಲ ಪಕ್ಕನ, ಯಾಕೆಂದರೆ ಇವಾಗಲೇ ಅಲ್ಲಿ ನಾವು ನಶಿಸಿ ಹೋಗ್ತಾ ಇದ್ದೀವಿ. ನಾವು ಕಸುಬು ವಂಚಿತ ಜನಾಂಗ. ನಮ್ಮ ಜನಾಂಗದವ್ರು ಏನಾರ ಇವತ್ತಿನ ದಿವಸ ನಾವೇನಾರ ನಿದ್ದೆಗೆಟ್ಟು ಏನಾರ ಇದನ್ನು ಕೂತ್ಕೊಂಡ್ರೆ ನಮ್ಮ ಜನಾಂಗನ ಇದು Karnataka ದ ಮ್ಯಾಪಿಂದ ತೆಗೆದು ಬಿಡ್ತಾರೆ. ದಯಮಾಡಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳೋದೇನು ಅಂದರೆ, ಎಲ್ಲ ನಮ್ಮ ಜನಾಂಗದ ಬಂಧುಗಳು ಜಾತಿ ಹೆಸರಿನಲ್ಲಿ ಗಾಣಿಗ ಅಂತ ಸೇರಿಸ್ಬೇಕು, ಧರ್ಮದ ಹೆಸರಿನಲ್ಲಿ ಹಿಂದೂ ಅಂತ ಸೇರಿಸ್ಬೇಕು, ಉಪಜಾತಿ ಅಂತ ಬರುತ್ತಲ್ಲ ಆ ಕಾಲಮ್ನಲ್ಲಿ ಜ್ಯೋತಿಪಣ ಅಥವಾ ಶಿವಜ್ಯೋತಿಪಣ ಇವೆರಡು ಉಪಜಾತಿನ ಖಂಡಿತವಾಗ್ಲೂ ಎಲ್ಲರೂ ಸೇರಿಸ್ಬೇಕು. ಸೇರಿಸಿದಂಥ ಕಾಲದಲ್ಲಿ ನಮ್ಮದು ಒಂದು ಸ್ವಲ್ಪ ಅಸ್ತಿತ್ವ ಉಳಿತೈತೆ. ಯಾಕೆಂದರೆ ನಾವು ನಮ್ಮ ಗಾಣಿಗರು ಕೆಲವೇ ಜಿಲ್ಲೆಗಳಿರ್ತಕ್ಕಂಥವ್ರು. ಯಾಕೆಂದ್ರೆ ನಮ್ಮ ಜನಾಂಗನೇ ಯಾವಾಗ ಗಣನೆಗೆ ತಗೊಳಲ್ಲ. ಯಾಕೆಂತಂದ್ರೆ ಈ ನಮ್ಮ ಘನ ಸರ್ಕಾರ ಮಾಡ್ತಾ ಇರೋದೇ ಇದು ಸಹ ಅವೈಜ್ಞಾನಿಕವಾಗಿ ನಮ್ಮ ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಯಾವುದೋ ಒಂದು KEB ಮೀಟ್ರಿಗೆ ಬಿಲ್ ಅಂಟಿಸ್ಬಿಟ್ಟು ಅಲ್ಲಿ ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ. ಇದು ಖಂಡಿತವಾಗ್ಲೂ ತಪ್ಪು. ನಾವು ಆಲ್ರೆಡಿ ಆಯೋಗಕ್ಕೆ ಹೋಗಿ ಇದ್ರ ಬಗ್ಗೆ ದೂರು ಸಹ ಸಲ್ಲಿಸಿದ್ದೀವಿ. ಏನಂತ ಸಲ್ಲಿಸಿದ್ವಿ, ಇದು ಮೀಟ್ರದ ಮೇಲೆ ನೀವು ಸ್ಟಿಕ್ಕರ್ ಅಂಟಿಸಿ ಅದನ್ನು ತಗೊಳೋದು ಖಂಡಿತವಾಗ್ಲೂ ತಪ್ಪು. ಯಾಕೆ ಅಂತ ಅಂದ್ರೆ ಇವತ್ತಿನ ದಿವಸ ಯಾರೋ ಒಬ್ಬರು ಕೆಲ್ಸಕ್ಕೆ ಹೋಗಿರ್ತಾರೆ, ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರೆ. ಅವ್ರು ಕೆಲ್ಸಕ್ಕೆ ಬಂದಾಗ ಅಲ್ಲಿ ತಗೊಂಡಿರ್ತಾರೆ. ಆ ಟೈಮಲ್ಲಿ ಅವ್ರು ಇರೋದೇ ಇಲ್ಲ. ಒಂದು ಮೀಟ್ರನ್ನ ನಾಲ್ಕು ಜನ ನಾಲ್ಕು ಮನೆಗೆ ತಗೊಂಡಿರ್ತಾರೆ. ಒಂದು ಮೀಟ್ರ್ ಅವಾಗ ಹೆಂಗೆ ತಗೊಂತಾರೆ? ಇನ್ನು ನಾಲ್ಕು ಮನೆಯವ್ರು ಇರಲ್ಲವಲ್ಲ. ಆದ್ದರಿಂದ ದಯಮಾಡಿ ನಮ್ಮ ಸರ್ಕಾರ ಇದನ್ನು ಮಾಡ್ತಾ ಇರೋದು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಹ ನಮ್ಮ ಹಿಂದುಳಿದ ವರ್ಗದವರು, ಈ ಹಿಂದುಳಿದ ವರ್ಗದ ಏನು ಇವತ್ತು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಇದು ಖಂಡಿತವಾಗ್ಲೂ ಸರಿ ಇಲ್ಲ ಅಂತ ನಾನು ಒಬ್ಬ ರಾಜ್ಯಾಧ್ಯಕ್ಷನಾಗಿ ಜ್ಯೋತಿಪಣ ಗಾಣಿಗ ಸಂಘದ ರಾಜ್ಯಾಧ್ಯಕ್ಷನಾಗಿ ಇವತ್ತು ಘಂಟಾಘೋಷವಾಗಿ ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಒಂದು ಮೀಟ್ರ್ ಮೇಲೆ ಒಂದು ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಜಾತಿ ಗಣತಿ ಮಾಡೋದು ಇದು ಸರಿಯಲ್ಲ. ಯಾಕೆಂತಂದ್ರೆ ನಾವು ಸಣ್ಣರನ್ನ ನಾವು ಜಾತಿ ಗಣತಿ ಮಾಡಿರೋದು ನಮ್ಮ ದೇವರಾಜರ ಕಾಲದಲ್ಲೂ ನೋಡಿದ್ದೀವಿ. ನಮ್ಮ ಮನೆ ಬಾಗಿಲಿಗೆ ಬರೋರು ಯಾವ್ಯಾವ ಜಾನುವಾರು ಇದ್ದಾವೆ, ನಾಯಿ ಇದೆ, ನರಿ ಇದೆ, ಇವ್ರ ಮನೇಲಿ ಸಾಕು ಪ್ರಾಣಿ ಎಷ್ಟಿದ್ದಾವೆ, ಇವ್ರ ಜಮೀನು ಎಷ್ಟಿದೆ, ಯಾವ ಜನ ಯಾವ ಪಂಗಡಕ್ಕೆ ಸೇರ್ಯಾರೋ, ಯಾವ ಧರ್ಮಕ್ಕೆ ಸೇರ್ಯಾರೋ ಅಂತ ಖಂಡಿತವಾಗ್ಲೂ ಅವಾಗ ನಮೂನೆ ಮಾಡ್ತಾಯಿದ್ರು. ಇದು ಸರಿ ಇಲ್ಲ ಅಂತ ನಾನು ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ನಮ್ಮ ಎಲ್ಲ ಜನಾಂಗದ ಬಂಧುಗಳು ಇವತ್ತೇನು ಮನವಿ ಮಾಡ್ಕೊತಾ ಇದ್ದೀನಿ ಅಂದರೆ, ನಮ್ಮ ಜನಾಂಗದ ಬಂಧುಗಳು ಕಸುಬು ವಂಚಿತ ಜನಾಂಗ, ಅದಕ್ಕೋಸ್ಕರ ನಮ್ಮ ಎಲ್ಲ ಜನಾಂಗ ಬಂಧುಗಳು ಅವರವ್ರದ್ದು ಏನಿದೆ ಇವತ್ತು ಆಧಾರ್ ಕಾರ್ಡ್ ಏನು ಕೇಳಿದಾರೆ ಅದ್ರ ಪ್ರಕಾರ ಅಟ್ಲೀಸ್ಟು ಯಾರು ಇರ್ತಾರೆ ಅವ್ರನ್ನ ಆ ಮನೆಯವರು ಮುಖ್ಯಸ್ಥರನ್ನ ಸೇರಿಸಿ ಏನು ಕಾಲಮ್ನಲ್ಲಿ ಉಪಜಾತಿನಲ್ಲಿ ಶಿವಜ್ಯೋತಿಪಣ ಅಥವಾ ಶಿವಜ್ಯೋತಿಪಣ ಅಥವಾ ಜ್ಯೋತಿಪಣ ಗಾಣಿಗ ಅಂತ ಎರಡು ಮಾತ್ರ ನಮೂನೆ ಮಾಡಬೇಕು ಅಂತ ನಾನು ಒಬ್ಬ ರಾಜ್ಯಾಧ್ಯಕ್ಷನಾಗಿ ಇವತ್ತಿನ ದಿವಸ ತಮ್ಮ ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲ ನಮ್ಮ 16 ಜಿಲ್ಲೆಯಲ್ಲಿ ಯಾವ್ಯಾವ ಜ್ಯೋತಿಪಣ ಹಾಗೂ ಶಿವಜ್ಯೋತಿಪಣ ಗಾಣಿಗರಿದ್ದಾರೆ ಖಂಡಿತವಾಗಲೂ ಸೇರಿಸ್ಬೇಕು. ಯಾಕೆಂದರೆ ಸೇರಿಸಲಿಲ್ಲ ಅಂದರೆ ನಮ್ಮ ಹೆಸರು ಮತ್ತೊಮ್ಮೆ ಬಿಟ್ಟು ಹೋಗೋಂಥ ಸಿಚುವೇಶನ್ ಇದೆ. ಈಗ ಆಲ್ರೆಡಿ ಈಗ ಹಳೇದು ಮಾಡಿದ್ದಾರೆ, ಅದರಲ್ಲಿ ನಮ್ಮ ಜ್ಯೋತಿಪಣದವರು 625 ಜನ ಅಂತ ನಮೂನೆ ಮಾಡಿದ್ದಾರೆ. ಖಂಡಿತವಾಗಲೂ ಅದು ಸರಿ ಇಲ್ಲ. ಇನ್ನೊಂದು ಶಿವಜ್ಯೋತಿಪಣ ಅನ್ನೋದ 375 ಜನ ಮಾಡ್ಯಾರೆ. ಇಡೀ ರಾಜ್ಯದಲ್ಲಿ 16 ಜನ, 16 ಜಿಲ್ಲೆಗಳಲ್ಲಿ ನಾವು ಬೆರಳೆಣಿಕೆ ಜನ ಅಂತ ನಮೂನೆ ಮಾಡಿದ್ದಾರೆ. ಮತ್ತೆ ಅದೇ ರಿಪೀಟ್ ಆಗೋದು ಬೇಡ. ಎಲ್ಲ ಗಾಣಿಗ ಬಂಧುಗಳು ಇವತ್ತಿನ ದಿವಸ ನಮ್ದೇನಿದೆ ನಮ್ಮದು ಸಬ್ ಕ್ಯಾಸ್ಟು, ಆ ಸಬ್ ಕ್ಯಾಸ್ಟ್ನ ಸೇರಿಸಿ ಎಲ್ಲರೂ ಬರ್ಸ್ತೀರಾ ಅಂತ ನಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ತಮ್ಮ ಹೆಸರು ಹೇಳಿ ಅಣ್ಣ, ತಮ್ಮ ಹೆಸರು ಹೇಳಿ ಅಣ್ಣ.
ಒಟ್ಟಾರೆ ಒಟ್ಟಾರೆ ಎಷ್ಟು ಜನ ಇದ್ದೀರಿ ಸರ್ ನೀವು ಕರ್ನಾಟಕದಾದ್ಯಂತ?
ಸರ್, ನಾವು ಇವತ್ತು ಕರ್ನಾಟಕದಲ್ಲಿ 16 ಜಿಲ್ಲೆಯಲ್ಲಿ ಸುಮಾರು 42 ಲಕ್ಷ ಜನ ಇದ್ದೀವಿ. ನಾವು ಮೈಸೂರು ಭಾಗದಲ್ಲಿ ಇದ್ದೀವಿ, ಹಾಸನ, ತುಮಕೂರು, ಬೆಂಗಳೂರಿನಲ್ಲಿ ಸುಮಾರು ಜನ. ನಾವು ಸ್ವತಂತ್ರ ಪಾಳ್ಯದಲ್ಲಿ ನಮ್ಮ ಗಾಣಿಗರದೇ ಅಂತ ಒಂದು ಏರಿಯಾ ಇದೆ.
ಏರಿಯಾ.
ಆ ಏರಿಯಾದಲ್ಲಿ ಹೋದರೆ ಸುಮಾರು ಅಲ್ಲೇ ಒಂದು 7-8 ಸಾವಿರ ಜನ. ಇವತ್ತಿನ ದಿವಸ ನಾವು ಜನಾಂಗ ಜಾಸ್ತಿಲೇ ಇರ್ಬೋದು, ಕಡಿಮೆ ಇದೆ ನಮ್ಮ ಜನಸಂಖ್ಯೆ. ಆದರೆ ಇವತ್ತು ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ನಾವು ಇವತ್ತಿನ ದಿವಸ ಓಟ್ ಹಾಕಿ ಒಂದು MLA ಆರಿಸೋಷ್ಟು ಕೆಪಾಸಿಟಿ, ಯಾಕೆ ನಿರ್ಣಾಯಕವಾದ ನಮ್ಮ ಜನರು ಓಟ್ ಹಾಕಿರೋ ಮಾತ್ರ ಗೆದ್ದಿತಾರೆ ಅಂತ ನಾವು ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.
ತಮ್ಮ ಹೆಸರು ಹೇಳಿ ಅಣ್ಣ.
ಯಾಕೆ ಸ್ಮಾಲ್ ಕಮ್ಯುನಿಟಿಯವ್ರು ಯಾರು ಓಟ್ ಹಾಕ್ತಾರೆ ಅವರೇ ಇವತ್ತಿನ ದಿವಸ ಗೆದಿಯೋದು. ಆ ಥರ ನಮ್ಮ ಜನಾಂಗನೇ ಕೈ ಬಿಡುವಂಥ ಪರಿಸ್ಥಿತಿ ನಮ್ಮ ಈಗಿನ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದು ಆಗಿರೋದು ಸರಿ ಇಲ್ಲ, ಹಳೇದಾಗಿರೋದು ಸರಿ ಇಲ್ಲ. ಇನ್ನು ಮುಂದೆ ನಮ್ಮ ಜನಗಳು, ನಮ್ಮ ಗಾಣಿಗ ಜನಾಂಗದವರು ಎಚ್ಚೆತ್ಕೊಂಡು ಕರೆಕ್ಟಾಗಿ ಇನ್ ಟೈಮ್ಗೆ ಜಾತಿ ಗಣತಿಯಲ್ಲಿ ಭಾಗವಹಿಸಿ ಆ ಜಾತಿ ಗಣತಿಯನ್ನು ಪರ್ಫೆಕ್ಟಾಗಿ ಮಾಡ್ತೀರಾ ಅಂತ ನಾವು ಮತ್ತೊಮ್ಮೆ ನಮ್ಮ ಜನಾಂಗದ ಬಂಧುಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಗಾಣಿಗ.
ತಮ್ಮ ಹೆಸರು ಹೇಳಿ.
ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದ ರಾಜ್ಯಾಧ್ಯಕ್ಷರು BV Narasimhaiah.